Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲರಿಗೂ ನಮಸ್ಕಾರ ರೀ.
ನಮಸ್ಕಾರ.
ಇವತ್ತು Akkamahadevi ಅವರ ಒಂದು ಸಣ್ಣ ವಚನದ ಮೇಲೆ ಜರ ಮಾತಾಡೋಣ ಅಂತೇವಿ.
ಹ್ಮ್ ಹ್ಮ್ ಹ್ಮ್
ಮಹಾದೇವಿಯವರ ವಚನಗಳ ವಿಶ್ಲೇಷಣೆ ಅನ್ನೋ ಬರಹದಿಂದ ಕೆಲವು ಸಾಲು ತಗೊಂಡಿದೀವಿ.
ಹ್ಮ್
ಅಕ್ಕನವರ ವಿಚಾರ ಹೆಂಗಿತ್ತ ಅಂತ ತಿಳ್ಕೊಳ್ಳೋದೇ ನಮ್ಮ ಇವತ್ತಿನ ವಿಚಾರ.
ಹ ಖಂಡಿತ.
ಏನಂತೀರಿ? ಈ ಮಾತುಕತೆ ಪೂರ್ತಿ ನಮ್ಮ ಶೈಲಿಯೊಳಗ ಅಚ್ಚ ಉತ್ತರ ಕನ್ನಡದಾಗಿರ್ತೈತಿ.
ಹ ಆಯ್ತು.
ಕೇಳ್ರಿ ಬರಿ. ನೋಡ್ರಿ ಈ ಸಾಲುಗಳನ್ನ. ಲೋಕವ ಹಿಡಿದು ಲೋಕದ ಸಂಗದಂತಿಪ್ಪೆ, ಆಕಾರವಿಡಿದು ಸಾಕಾರ ಸಹಿತ ನಡೆವೆ, ಹೊರಗೆ ಬಳಸಿ ಒಳಗೆ ಮರದಿಪ್ಪೆ, ಬೆಂದನುಲಿಯಂತೆ ಹುರಿಗುಂದದಿಪ್ಪೆ ಎನ್ನ ದೇವ ಚನ್ನಮಲ್ಲಿಕಾರ್ಜುನಯ್ಯ.
ಹ್ಮ್ ಆಹಾ,
ಓದಿದ್ರೇನೂ ಒಂಥರ ಗಮ್ಮತ್ತೈತೆ ಅನಸ್ತದಲ್ರಿ.
ಹೌದು ಹೌದು, ಬರೇ ಗಮ್ಮತ್ತಷ್ಟಲ್ಲ, ಬಹಳ ಆಳವಾದ ಮಾತುಗಳದಾವ ನೋಡ್ರಿ ಈ ತರಾಗ. ಓದಿದ್ದಂಗ ಓದಿದ್ದಂಗ ಒಂದೊಂದು ಹೊಸ ಅರ್ಥ ಹೊಳಿತದ.
ಅದೇ ನೋಡ್ರಿ, ಲೋಕದ ಸಂಗದಂತಿಪ್ಪೆ ಅಂತಾರ, ಆದ್ರಲ್ಲೇ ಮುಂದ ಒಳಗೆ ಮರೆದಿಪ್ಪೆ ಅಂತಾರಲ್ಲ.
ಹ ಹ
ಅಂದ್ರ ಹೊರಗೆಲ್ಲಾರ ಜೊತೆಗಿದ್ದು ಮನ್ಸಿನೊಳಗ್ ಮಾತ್ರ ಯಾರಿಗೂ ಹತ್ತದಂಗಿರೋದು.
ಹ್ಮ್ ಹ
ಇದು ಹೆಂಗ್ರಿ? ಇದು ಒಂಥರ ನಾಟಕ ಆಡ್ದಂಗ ಆಗ್ಲೇನು?
<laughs> ಹಾ, ಹಂಗೆ ಅನ್ಬಹುದು ಬೇಕಾರ. ಒಂಥರ ಡಬಲ್ ಆಕ್ಟಿಂಗ್ ಅಂತೀವಲ್ಲ, ಆ ಥರ.
ಹೌದಲ್ಲ?
ಜಗತ್ತಿನ ವ್ಯವಹಾರ, ಓಡಾಟ, ಮಾತುಕತೆ ಎಲ್ಲಾ ನಡೀತಾನೇ ಇರ್ತದ. ಅದಕ್ಕೆ ಆಕಾರವಿಡದು ಸಾಕಾರ ಸಹಿತ ನಡೆವೆ, ಹೊರಗೆ ಬಳಸಿ ಅನ್ನೋದು.
ಸರಿ ಸರಿ.
ಆದ್ರ ಮನಸ್ಸಿನೊಳಗ, ಅಂತರಂಗದಾಗ ತಮ್ಮ ದೈವ ಚನ್ನಮಲ್ಲಿಕಾರ್ಜುನನ ನೆನಪಿರ್ತದ, ಅದನ್ನ ಮರೆಯಂಗಿಲ್ಲ. ಅದೇ ಒಳಗೆ ಮರಿದಿಪ್ಪೆ.
ಓಹೋ.
ಅಂದ್ರ ಎಲ್ಲಾರ್ ಜೊತೆ ಇದ್ರೂ ಅದ್ರಾಗ ಪೂರ್ತಿ ಮುಳುಗ್ ಹೋಗ್ದಂಗ.
ಹ್ಮ್
ಕಮಲದ ಎಲಿ ಮ್ಯಾಲಿನ ಹನಿ ನೀರಿದ್ದಂಗ್ ನೋಡ್ರಿ.
ಹ್ಮ್
ತಾ ಅದರಲ್ಲೇ ಇರ್ತದ, ಅದ್ರ ಅಂಟಂಗಿಲ್ಲ.
ಹಾ, ಕಮಲದ ಎಲೆ ಮೇಲಿನ ನೀರು ಬಾಳ್ ಚಲೋ ಉದಾಹರಣೆ ಕೊಟ್ರಿ.
ಆಮೇಲ ಬೆಂದನುಲಿಯಂತೆ ಹುರಿಗುಂದ ದಿಪ್ಪೆ ಅಂದಾರಲ್ಲ, ಅದರರ್ಥ ಏನ್ರಿ ಹಂಗಾರ?
ಹೌದು. ಆಹಾ, ಅದು ಮತ್ತೊಂದು ವಿಶೇಷವಾದ ಮಾತು. ಬೆಂದನುಲಿ ಅಂದ್ರೆ ಬೆಂಕಿಯೊಳಗ ಸುಟ್ಟ ದಾರ ರೀ.
ಹೌದು.
ಆ ದಾರ ನೋಡಾಕ ಕರ್ಕಾಗಿರ್ತದ, ಹೌದಲ್ವಾ? ಕೈ ಹಚ್ಚಿದ್ರೆ ಪುಡಿಯಾಗೋ ಹಂಗಿರ್ತದ. ಆದ್ರೆ ಅದ್ರ ಒಳಗಿನ ಎಳೆ, ಆ ಹುರಿ ಇರ್ತದಲ್ಲ, ಅದು ಗಟ್ಟಿಯಾಗಿ ಇರ್ತದೆ ಕೆಲವೊಮ್ಮೆ.
ಹ್ಮ್ ಹ್ಮ್ ಹಂಗ ಜಗತ್ತಿನ ಕಷ್ಟ, ಸುಖ, ಸೋಲು, ಗೆಲುವು ಏನೇ ಬರ್ಲಿ, ಹೊರಗ್ ನೋಡಿದ್ರೆ ಮನುಷ್ಯ ಜರ್ಜರಿತನಾದಂಗ ಸಪ್ಪಗಾದಂಗ ಕಾಣ್ಬೋದು. ಆದ್ರೆ ಒಳಗಿನ ಆತ್ಮ ಬಲ, ಆ ಸ್ಥೈರ್ಯ ಇದೆಯಲ್ಲ, ಅದು ಗಟ್ಟಿ ಇರ್ಬೇಕು, ಹುರಿಗುಂದಬಾರ್ದು ಅಂತ ಅರ್ಥ ಮಾಡ್ಕೋಬೇಕು.
ಓಹೋ, ಬಹಳ ಚಲೋ ತಿಳಿದ್ಬಿಡ್ರಿ. ಒಂದ್ ನಿಮಿಷ, ಮಾತು ಮಸ್ತ್ ನಡೀದೈತೆ, ಒಪ್ಕೋತೀನಿ. ಆದ್ರೆ ಒಂದ್ ಸಣ್ಣ ವಿಷಯ ರೀ.
ಹೇಳ್ರಿ.
ನಮ್ ಈ ಪ್ರಯತ್ನಕ್ಕ ನಿಮ್ದೊಂದ್ ಸಣ್ಣ ಬೆಂಬಲ ಬೇಕಾಗಿತ್ತು. ಏನಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅದ ನೋಡ್ರಿ, ಅದಕ್ಕೊಂದು ಸಬ್ಸ್ಕ್ರೈಬ್ ಬಟನ್ ಒತ್ಬಿಡ್ರಿ.
ಹಂಗ ಮಾಡಿದ್ರ ನಮಗೂ ಮುಂದಿನ ಕೆಲ್ಸಕ್ಕ ಇನ್ನೊಂದ್ ಸ್ವಲ್ಪ ಹುರುಪು ಬರ್ತದ. ಆತು, ಇನ್ನ ಮುಂದಿನ ವಿಷಯಕ್ಕೆ ಹೋಗೋಣಲ್ರಿ.
ಖಂಡಿತ ಹೋಗೋಣ.
ಹಂಗಾರ ಮುಂದಿನ ಸಾಲ್ ನೋಡ್ರಿ. ಹತ್ತರೊಳಗ ಹನ್ನೊಂದಾಗಿ ನೀರತಾವರೆಯಂತಿಪ್ಪೆ ಅಂದಾರ. ಈ ಹತ್ತರೊಳಗ 11 ಅಂದಾರ, ಇದೇನ್ರಿ ಲೆಕ್ಕಾಚಾರ? ಅಕ್ಕನೋರೇನಾರು ಮಗ್ಗಿ ಗಿಗ್ಗಿ ಹೇಳಿದಾರೇನು?
ಹಾ ಹಾ ಹಾ, ಇದು ನಮ್ಮ ನಿಮ್ಮ ಗಣಿತದ ಲೆಕ್ಕ ಅಲ್ಲ ನೋಡ್ರಿ, ಇದು ಅನುಭವದ ಗಣಿತ.
ಓಹೋ, ಅನುಭವದ ಗಣಿತನ?
ಹೌದು. 10 ಅಂದ್ರ ಸಾಮಾನ್ಯವಾಗಿ ನಮ್ಮ ಸುತ್ತಿನ ಪ್ರಪಂಚ, ನಮ್ಮ 5 ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು ಅಥವಾ ಇಂದ್ರಿಯಗಳ ವಿಷಯಗಳು, ಹಂಗ 10 ಅಂತ ತಿಳಿಬೋದು. ಇವು ಲೋಕದ ವ್ಯವಹಾರಗಳು.
ಸರಿ.
ಅದರ ನಡುವೆ 11ನೆಯವನಾಡಿ ಇರೋದು ಅಂದ್ರೆ ಅವೆಲ್ಲವುಗಳಿಂದನೂ ಒಂದ್ ಹೆಜ್ಜೆ ಮುಂದಕ್ಕಿಟ್ಟು ಅವುಗಳ ಪ್ರಭಾವಕ್ಕೊಳಗಾಗದಂಗ ವಿಶಿಷ್ಟವಾಗಿ ತನ್ನ ಗುರಿಯಾದ ಪರಮಾತ್ಮನ ಕಡೆಗೆ ಗಮನ ಇಟ್ಟಿರೋದು. 10ರ ಜೊತೆ ಇದ್ರೂ ತಾನು 11ನೆಯವನು ಅನ್ನೋ ಒಂದು ಅರಿವು.
ವಾ, ಹತ್ತರೊಳಗೆ 11 ಅಂದ್ರೆ ಇಷ್ಟೆಲ್ಲ ಅರ್ಥ ಐತೇನ್ರಿ? ಬಾಳ ಚಲೋ ಹೇಳಿದ್ರಿ. ಸರಿ, ಆಮೇಲೆ ನೀರ ತಾವರೆಯಂತಿಪ್ಪೆ ಅಂದಾರಲ್ಲ, ಅದ್ ನೀವು ಮೊದ್ಲೇ ಹೇಳಿದ್ದೆ, ಕಮಲದ ಎಲಿ ಮ್ಯಾಲಿನ ನೀರಿದ್ದಂಗೆನಾ?
ಹೆಚ್ಚು ಕಡಿಮೆ ಹಂಗೇನ್ರಿ, ಬರೋಬ್ಬರಿ ಹಿಡಿದ್ರಿ ಪಾಯಿಂಟ್.
ಹಾ.
ನೀರಾಗಿರೋ ತಾವ್ರೆ ಅಂದ್ರ ಕಮಲ, ಅದು ಕೆಸರೊಳಗ್ ಹುಟ್ಟಿ ನೀರಾಗಿನಾಗೆ ಬೆಳೀತದ. ಆದ್ರ ನೋಡಿದಿರಲ್ಲ, ನೀರ್ ಅದಕ್ಕೆ ಒಂದ್ ಹನಿನೂ ಅಂಟಂಗಿಲ್ಲ.
ಹೌದು ಹೌದು.
ಅದ್ರ ಮೇಲೆ ಮುತ್ತಿನ ಹಣಿಯಂಗ ಉರುಳಾಡ್ತಿರ್ತದ. ಹಂಗ ನಾವು ಈ ಸಂಸಾರ ಸಮಾಜ ಅನ್ನೋ ಕೆಸರಾಗ ನೀರಾಗ್ ಇದ್ರೂ ಕೂಡ ಅದ್ರ ಕೆಸರು ಹೊಲಸು ನಮ್ಮ ಮನಸ್ಸಿಗಾಗ್ಲಿ ಆತ್ಮಕ್ಕಾಗ್ಲಿ ಹತ್ತದಂಗ ಅಂಟ್ಕೊಳ್ದಂಗ ಪವಿತ್ರವಾಗಿ ನಿರ್ಲಿಪ್ತವಾಗಿ ಇರ್ಬೇಕು ಅಂತ. ಇದು ನೀವ್ ಹೇಳಿದಂಗ ಆ ಬೆಂದನುಳಿಯ ಗಟ್ಟಿ ಹುರಿಗೂ ಕಮಲದ ಎಲೆಯ ಮೇಲಿನ ನೀರಿಗೂ ಸಂಬಂಧ ಇರೋ ವಿಚಾರವೇ. ಹೊರಗಿನ ಪರಿಸ್ಥಿತಿ ಏನೇ ಇದ್ರೂ ಒಳಗಿನ ಸ್ಥಿತಿ ಸ್ಥಿರವಾಗಿರ್ಬೇಕು ಅನ್ನೋದು ಮುಖ್ಯ ಸಂದೇಶ ಇಲ್ಲಿ.
ಹಂಗಾರ್ ನೋಡ್ರಿ, ಒಟ್ಟಾರೆಯಾಗಿ ಅಕ್ಕನವ್ರ ಮಾತ್ ಹೆಂಗೈತಂದ್ರ, ನಾವು ಜಗತ್ತಿನ ಎಲ್ಲಾ ಕೆಲ್ಸ ಕಾರ್ಯ ಜವಾಬ್ದಾರಿ ಎಲ್ಲಾ ಮಾಡ್ಕೊಂತಿರ್ಬೇಕು, ಎಲ್ಲರ ಜೊತೆಗೂ ಇರ್ಬೇಕು.
ಹೌದು.
ಆದ್ರ ಮನ್ಸ್ ಮಾತ್ರ ಆ ತಾವ್ರಿ ಹೂವಿನಂಗ, ಆ ಸುಟ್ಟ ದಾರದ ಗಟ್ಟಿ ಎಳೆಯಂಗ ನಿರ್ಲಿಪ್ತವಾಗಿ ದೇವ್ರ ಕಡೆ ಇರ್ಬೇಕು ಅಂತ.
ಬರೋಬ್ಬರಿ.
ಇದು ಕೇಳಾಕ್ ಮಾತ್ರ ಬಾರಿ ಬಾರಿ ಅನಿಸ್ತದ ನೋಡ್ರಿ, ಆದ್ರ ಪಾಲಿಸಾಕ್ ಹೋದ್ರ ನಂಗ್ ಭಾಳ ಭಾಳ ಕಷ್ಟದ ಕೆಲ್ಸ ಅನಿಸ್ತದ.
ಖಂಡಿತ ಖಂಡಿತ, ಇದು ಬರೀ ಮಾತಲ್ಲ, ದೊಡ್ಡ ಸಾಧನೆನೇ ಇದು. ಆದ್ರ ಇಲ್ಲಿ ನಾವು ತಿಳ್ಕೋಬೇಕಾದ ಮುಖ್ಯ ಅಂಶ ಏನಂದ್ರೆ, Akkamahadevi ಯವರು ಎಲ್ಲಾನೂ ಬಿಟ್ಟು ಓಡಿ ಹೋಗಿ ಅಡವಿ ಸೇರು ಅಂತ ಹೇಳಿಲ್ಲ. ಬದಲಾಗಿ ನಾವು ಜಗತ್ತನ್ನ ನೋಡೋ ದೃಷ್ಟಿಯನ್ನ, ಅದರ ಜೊತೆಗಿನ ನಮ್ಮ ಸಂಬಂಧದ ಸ್ವರೂಪವನ್ನ ಬದಲಾಯಿಸ್ಕೋಬೇಕು ಅಂತ ಹೇಳಿದ್ರು. ಹೊರಗ ನಾವ್ ಏನ್ ಮಾಡ್ತೇವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಳಗ ನಮ್ಮ ಮನಸ್ಸಿನ ಸ್ಥಿತಿ ಹೆಂಗಿರ್ಬೇಕು ಅನ್ನೋದು ಮುಖ್ಯ ಅನ್ನೋದು ಅವರ ಆಳವಾದ ವಿಚಾರಧಾರೆ.
ಹ್ಮ್ ಹ್ಮ್ ಬಹಳ ಚಲೋ ಹೇಳಿದ್ರಿ.
ಇದು ಇವತ್ತಿನ ಒತ್ತಡದ ಬದುಕಿಗೋ ಒಂಥರ ಮಾನಸಿಕ ಸ್ಥೈರ್ಯದ ಪಾಠ ಇದ್ದಂಗ ಅಂತ ಹೇಳ್ಬೋದು.
ಹೌದು ಹೌದು. ಇವತ್ತಿನ ಈ ಮಾತುಕತೆ Akkamahadevi ಯವರ ವಿಚಾರಗಳ ಒಂದು ಸಣ್ಣ ಕಿಡಿ ಹೊಚ್ಚಿದಂಗಾತು ನನಗಂತೂ ಬಂತ್ರಿ.
ಹೌದ್ರಿ, ನನಗೂ ಹಂಗೆ ಅನ್ನಿಸ್ತದ. ಕೊನೆಯದಾಗಿ ಕೇಳುಗರು ವಿಚಾರ ಮಾಡಕ ಒಂದ್ ವಿಷಯ ಬಿಟ್ಟು ಹೋಗೋಣವೇನ್ರಿ?
ಖಂಡಿತ ಹೇಳ್ರಿ.
ಇವತ್ತಿನ ನಮ್ಮ ಈ ಓಡಾಟದ, ಈ ಧಾವಂತದ ಬದುಕಿನಾಗ ಈ ತಾವರಿ ಹೂವಿನಂಗ, ಆ ಬೆಂದ ನುಳಿಯೊಳಗಿನ ಗಟ್ಟಿ ಹುರಿಯಂಗ ಇರೋದಂದ್ರ ಹೆಂಗ? ದಿನನಿತ್ಯದ ಒತ್ತಡ, ಟೆನ್ಷನ್, ಗಡಿಬಿಡಿ ಇದ್ರ ನಡುವೆ ಒಳಗಿನ ಆ ಶಾಂತಿಯನ್ನ, ಸ್ಥಿರತೆಯನ್ನ, ಆ ನಿರ್ಲಿಪ್ತತೆಯನ್ನ ಹೆಂಗ ಸಾಧ್ಯವಾದಷ್ಟು ಮಟ್ಟಿಗಾದ್ರೂ ಕಾಪಾಡ್ಕೊಳ್ಳೋದು?
ಹೌದಲ್ಲ.
ಇದರ ಬಗ್ಗೆ ನಾವೆಲ್ಲರೂ ಒಂದ್ ಕ್ಷಣ ವಿಚಾರ ಮಾಡ್ಬೋದು ಅಲ್ವೇ?